ನಿಮ್ಮ ಅನಿಸಿಕೆಯ ಪ್ರಕಾರ ಯಾರು ಇಲ್ಲಿಗೆ ಅಭ್ಯರ್ಥಿ ಆಗೋದಕ್ಕೆ ಸೂಕ್ತ ಅಂತ ಅನ್ಸುತ್ತೆ?
ತಾಲೂಕಲ್ಲಿ ಶ್ರೀನಿವಾಸ್ ಅವರು ಬಂದರೆ ಒಳ್ಳೆಯದು ಅನ್ನೋ ಒಂದು ಕೂಗು ಕೇಳಿ ಬರ್ತಾ ಇದೆ.
MLA ಅವ್ರನ್ನ ಗೆಲ್ಸೇ ಗೆಲ್ಲಿಸ್ತೀರಿ 2023ರ ಚುನಾವಣೆಯಲ್ಲಿ.
SC Morcha ಜಿಲ್ಲಾಧ್ಯಕ್ಷರಾದಂಥ ಹುಲ್ಲಳ್ಳಿ ಶ್ರೀನಿವಾಸರವರು.
ಹುಲ್ಲಳ್ಳಿ ಶ್ರೀನಣ್ಣವರು ಸುಮಾರು 5-6 ವರ್ಷಗಳಿಂದ ಸುಮಾರು ಜನಪರ ಕೆಲಸಗಳನ್ನು ಮಾಡುತ್ತಾ
ಹುಲ್ಲಳ್ಳಿ ಶ್ರೀನಿವಾಸ್ ಅವರಂತೂ ಸೇವೆ ಮಾಡಬೇಕು ಅಂತ ಮನಸ್ಸಿದೆ, ಅವ್ರಿಗೂ ಟಿಕೆಟ್ ಆದ್ರೆ ಸಂತೋಷ ಅಂತ ನಮ್ಗೆ.
ಶ್ರೀನಿವಾಸ್ ಅವರು ಇದ್ದಾರೆ, ನಾವು ಅನ್ಕೊಂಡಿದೀವಿ ಅವರೇ ಬರಲಿ ಅಂತ.
ಜನ ಸಂಪರ್ಕಕ್ಕೆ ಬಂದಿದ್ದು ಹುಲ್ಲಳ್ಳಿ ಶ್ರೀನಿವಾಸ್ ಅಂದ್ರೆ ತಪ್ಪಾಗಲ್ಲ.
ಈಗ ಒಂದು ಹೊಸ ಮುಖನ ಆನೇಕಲ್ ಜನತೆ ಕೂಡ ಕೇಳ್ತಿದ್ದಾರೆ.
ಶ್ರೀನಿವಾಸ್ ಅಣ್ಣ ಅವ್ರು ಕೊಡ್ಲಿ ಅಂತ ರಿಕ್ವೆಸ್ಟ್ ಮಾಡ್ತೀವಿ.
Like maybe a good candidate ಅಂತ ಹೇಳ್ಬೋದು.
ಶ್ರೀನಿವಾಸ್ಗೆ ಬೇಕು ಅಂತೇಳಿ ನಮ್ಮೆಲ್ಲರ ಧ್ವನಿಯಾಗಿದೆ.
ಸೀನಣ್ಣ ಬರಲಿ ಅಂತ ನನ್ನ ಆಯ್ಕೆ.
ಶ್ರೀನಿವಾಸ್ ಅವರು ಕಳೆದ 5-6 ವರ್ಷದಿಂದ ಕೆಲಸ ಮಾಡ್ತಾ ಇರೋದ್ರಿಂದ ಜನ ಇವತ್ತು ಅವ್ರನ್ನ ಗುರುತಿಸ್ತಾ ಇದ್ದಾರೆ.
ಸೀನಣ್ಣ ಬಂದರೆ ತುಂಬ ಸಂತೋಷ ಅಂತ.
ಹುಲ್ಲಹಳ್ಳಿ ಶ್ರೀನಿವಾಸರವರು ಬಹಳ ಶ್ರಮ ಪಟ್ಟಿದ್ದಾರೆ.
ಈ ಬಾರಿ 30,000ಗಳಿಂದ ಅಧಿಕ ಮತಗಳಲ್ಲಿ ನಾವು ಶ್ರೀನಿವಾಸನ ಗೆಲ್ಸ್ಕೊಂಡ್ ಬರ್ತೀವಿ ಅಂತ.
ಅವ್ರಿಗೆ ಟಿಕೆಟ್ ಸಿಕ್ಕಿದ್ರೆ ನಮಗೆ ಅನುಕೂಲ ಆಗುತ್ತೆ ನಮ್ಮ ಆನೇಕಲ್ ಜನತೆಗೆ ಅಂತ.
ಪ್ರತಿ ಮನೆ ಮನೆಗೂ ಶ್ರೀನಿವಾಸ್ ಅಂದರೆ ಗೊತ್ತು, ಅವರೇ ಮುಂದಿನ ನಮ್ಮ ಬಿಜೆಪಿ ಪಕ್ಷದ ಅಭ್ಯರ್ಥಿ ಆಗೋದ್ರಲ್ಲಿ ಎರಡನೇ ಮಾತಿಲ್ಲ.
ಹುಲ್ಲಳ್ಳಿ ಶ್ರೀನಿವಾಸ್ ಅವರ ಕೊಡುಗೆ ತುಂಬ ಅಪಾರ.
ಅವರು 30,000 ಅಂತರದ ಮತಗಳಿಂದ ಅವರು ಖಂಡಿತ ಗೆದ್ದೇ ಬರುತ್ತಾರೆ.
ವಿಧಾನಸಭಾ ಟಿಕೆಟ್ ಶ್ರೀನಿವಾಸ್ ಅವರು ಸಿಗುತ್ತೆ, ಸಿಕ್ಕಾಗ ಖಂಡಿತ ಅವರು ಗೆಲ್ತಾರೆ ಅನ್ನೋ ವಿಶ್ವಾಸ.
ಹುಲ್ಲಳ್ಳಿ ಶ್ರೀನಿವಾಸ ಅಣ್ಣನವರು ಕೊಟ್ಟರೆ ಸೂಕ್ತ ಅನ್ನೋದು ನಮ್ಮ ಅಭಿಪ್ರಾಯ.
ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸ್ಕೊಂಡು ಬರ್ತೀವಿ ಅಂತ.
ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಬಿಜೆಪಿ MLA ಇವತ್ತು ಬೆಂಗಳೂರಿಗೆ ಕಳಿಸೋದಕ್ಕೆ ಶತಸಿದ್ಧ.
98ನೇ ಹುಟ್ಟುಹಬ್ಬದ ಅಂಗವಾಗಿ ಈ ಒಂದು ಬೃಹತ್ ರಕ್ತ ಶಿಬಿರ ಮತ್ತು ಆರೋಗ್ಯ ತಪಾಸಣೆ.
ಡಿಸೆಂಬರ್ 25 ಅಂದು ಈ ದೇಶ ಕಂಡಂತ ಅಪ್ರತಿಮ ಮಾಜಿ ಪ್ರಧಾನಿ ಹಾಗೆಯೇ ಪ್ರಖರ ವಾಗ್ಮಿ, ಅಜಾತ ಶತ್ರು, ಉತ್ತಮ ಸಂಸದೀಯ ಪಟು ಹಾಗೆಯೇ ಅತ್ಯುತ್ತಮವಾಗಿ ವಿದೇಶಾಂಗ ಇಲಾಖೆಯನ್ನ ನಿರ್ವಹಣೆ ಮಾಡಿದಂತ ವಿದೇಶಾಂಗ ಸಚಿವರು ಆಗಿದ್ದಂತ ಅಟಲ್ ಬಿಹಾರಿ ವಾಜಪೇಯಿರವರ ಜನ್ಮದಿನ. ದೇಶಾದ್ಯಂತ ಬಿಜೆಪಿಯ ಕಾರ್ಯಕರ್ತರುಗಳು ವಿವಿಧ ರೀತಿಯಾದಂತಹ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದರು. ಹಾಗೆಯೇ ಬೆಂಗಳೂರು ಹೊರವಲಯದ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಬೆಂಗಳೂರು ದಕ್ಷಿಣ ತಾಲೂಕಿನ SC Morcha ಅಧ್ಯಕ್ಷರು ಹಾಗೆಯೇ 2023ರ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಪ್ರಬಲ ಆಕಾಂಕ್ಷಿಯಾಗಿರುವಂತಹ ಹುಲ್ಲಳ್ಳಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಈ ಒಂದು ಉಚಿತ ಆರೋಗ್ಯ ಮೇಳ.
ಹಾಗೆಯೇ ರಕ್ತದಾನ ಶಿಬಿರವನ್ನ ಆಯೋಜಿಸಲಾಗಿತ್ತು. ನೂರಾರು ಸ್ವಯಂ ಪ್ರೇರಿತ ಯುವಕರು ಬಂದು ರಕ್ತದಾನವನ್ನ ಮಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಬಿಜೆಪಿಯ ಮುಖಂಡರುಗಳಾದಂತಹ ಹಾಗೆಯೇ ಕೇಂದ್ರ ಸಚಿವರಾದಂತಹ ಎ ನಾರಾಯಣ ಸ್ವಾಮಿರವರು, ಹಾಗೆಯೇ ಬಿಜೆಪಿಯ ಮುಖಂಡರುಗಳಾದಂತಹ KV Shivappa, Hengareddy, ಮಂಡಲ ಅಧ್ಯಕ್ಷರುಗಳಾದಂತಹ BBI Raju, Muniraju Gowda, ಹಾಗೆಯೇ ಬಿಜೆಪಿಯ ಮುಖಂಡರುಗಳಾದಂತಹ ಅತ್ತಿಬೆಲೆಯ ಬಸವರಾಜು, ಹಾಗೆಯೇ ರಾಜ್ಯ ಮಹಿಳಾ ಮೋರ್ಚಾ ಕಾರ್ಯಕಾರಿಣಿ ಸದಸ್ಯರಾದಂತಹ ಡಾಕ್ಟರ್ ಸುಲೋಚನಾ, ಹಾಗೆಯೇ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದಂತಹ ತೇಜಸ್ವಿನಿ ಮುಂತಾದವರು ಭಾಗವಹಿಸಿದ್ದರು. ಈ ಒಂದು ಸಂದರ್ಭದಲ್ಲಿ 2023ರ ಚುನಾವಣೆ ಬಿಜೆಪಿಯ ಪಾಲಿಗೆ ಇದೊಂದು ಸವಾಲಿನ ಪ್ರಶ್ನೆ. ಹಾಗಾಗಿ ನಾವೆಲ್ಲರೂ ಕೂಡ ಬಿಜೆಪಿಯ ಪ್ರಬಲ ಆಕಾಂಕ್ಷಿಯಾಗಿರುವಂತಹ ಕಳೆದ 4 ವರ್ಷಗಳಿಂದಲೂ ಕೂಡ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷದ ಸಂಘಟನೆ ಹಾಗೂ ಸಮಾಜ ಸೇವೆಗಳನ್ನ ಮಾಡುತ್ತಿರುವಂತಹ ಹುಲ್ಲಳ್ಳಿ ಶ್ರೀನಿವಾಸ್ ರವರನ್ನ ನಾವು ಬೆಂಬಲಿಸ್ತೇವೆ. ಹೈಕಮಾಂಡ್ ಕೂಡ ಅವರನ್ನ ಬೆಂಬಲಿಸುವಂತ ವಿಶ್ವಾಸವನ್ನು ಕೂಡ ಬಿಜೆಪಿಯ ಮುಖಂಡರು ಎಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಬ್ಲೂಮ್ ಟಿವಿಯ ವರದಿಗಾರ್ತಿಯಾಗಿರುವಂತಹ ರೂಪಾ ಚಂದ್ರರವರು ನಡೆಸಿದಂತ ಚಿಟ್ ಚಾಟ್ ನಲ್ಲಿ ತಮ್ಮ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಆ ಒಂದು ಆರೋಗ್ಯ ಮೇಳ ಮತ್ತು ರಕ್ತದಾನ ಶಿಬಿರದ ದೃಶ್ಯಾವಳಿಗಳನ್ನ ನೋಡ್ತಾ ನಿಮ್ಮ ರೂಪಾ ಚಂದ್ರು ಮಾಡಿರುವಂತಹ ಆ ಎಲ್ಲ ಚಿಟ್ ಚಾಟ್ಗಳನ್ನ ನೋಡಿ ಬರೋಣ ಬನ್ನಿ.
8ನೇ ಹುಟ್ಟುಹಬ್ಬದ ಅಂಗವಾಗಿ ಈ ಒಂದು ಬೃಹತ್ ಶಿಬಿರ ಮತ್ತು ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಿಕೊಂಡಿದ್ದೀವಿ. ಎಲ್ಲರ ಜೊತೆ ಜೊತೆಗೆ ಆರೋಗ್ಯ ಶಿಬಿರದಲ್ಲಿ ಅತಿ ಹೆಚ್ಚು BP ಶುಗರ್ಗೆ ಟ್ಯಾಬ್ಲೆಟ್ ಕೊಡುವಂಥದ್ದು, 3 ತಿಂಗಳಿಗೆ ಆಗುವಂಥ ಟ್ಯಾಬ್ಲೆಟ್ನ ಉಚಿತವಾಗಿ ಕೊಡುವಂಥ ವ್ಯವಸ್ಥೆ, ಹಾಗೆ ಕಣ್ಣಿನ ತಪಾಸಣೆ, ಅವರಿಗೆ ಕಣ್ಣಿನ ತಪಾಸಣೆ 100 ಜನಕ್ಕೆ ಕಣ್ಣಿನ ತಪಾಸಣೆ ಮಾಡಿದ್ರೆ ಅವರಿಗೆ 10-15 ಜನಕ್ಕೆ ಆಪ್ರೇಷನ್ ಮಾಡುವಂಥ ವ್ಯವಸ್ಥೆ ಸಹ, ಆ ಖರ್ಚು ವೆಚ್ಚವನ್ನು ಸಹ ಉಚಿತವಾಗಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಭರಿಸ್ತೀವಿ ಅಂತ ಹೇಳ್ತಾ, ಅವರಿಗೆ ಕನ್ನಡಕ ಸಹ ಉಚಿತವಾಗಿ ಕೊಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಎಲ್ಲ ಸಜ್ಜನ ನಾಗರಿಕ ಬಂಧುಗಳು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಬಂಧುಗಳು, ಜನಸಾಮಾನ್ಯರು ಜೊತೆ ಜೊತೆಗೆ ಬಂದು ಈ ವ್ಯವಸ್ಥೆ ಮತ್ತು ಈ ಅನುಕೂಲವನ್ನು ಸುವ್ಯವಸ್ಥಿತವಾಗಿ ಪಡ್ಕೊಳ್ಳಿ ಅಂತೇಳಿ ಎಲ್ಲರಲ್ಲಿ ಮನವಿಯನ್ನು ಮಾಡ್ಕೊಳ್ತೇನೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BLOOMTV, ನಾನು ರೂಪಾ ಚಂದ್ರು. ಭಾರತ ರತ್ನ, ಅಜಾತ ಶತ್ರು, ರಾಜಕಾರಣಿ, ವಾಗ್ಮಿ, ಕವಿಹೃದಯಿ, ಸಾಕಷ್ಟು ಹೆಸರುಗಳಿಂದ ಗುರುತಿಸಿಕೊಂಡಿರುವಂತಹ ವಿದೇಶಾಂಗ ಸಚಿವರಾಗಿ ಕಾರ್ಯವನ್ನ ನಿರ್ವಹಿಸಿದಂಥವರು, ವಿರೋಧ ಪಕ್ಷದ ನಾಯಕರಾಗಿ ಕಾರ್ಯವನ್ನ ನಿರ್ವಹಿಸಿದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ 98ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಇಡೀ ದೇಶದಾದ್ಯಂತ ಬಿಜೆಪಿ ಕಾರ್ಯಕರ್ತರೆಲ್ಲರೂ ಕೂಡ ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡುತ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಆನೇಕಲ್ ತಾಲೂಕಿನ ಶ್ರೀರಾಮ ಕುಟೀರದಲ್ಲೂ ಕೂಡ ಬೃಹತ್ ರಕ್ತದಾನ ಶಿಬಿರವನ್ನ ಹಾಗೆ ಕಣ್ಣಿನ ತಪಾಸಣೆಯನ್ನ ಆಯೋಜನೆ ಮಾಡುವ ಮುಖಾಂತರವಾಗಿ ಉಚಿತ ಆರೋಗ್ಯ ತಪಾಸಣೆಯನ್ನ ಕೂಡ ಆಯೋಜನೆ ಮಾಡಲಾಗಿದೆ. ಪ್ರಮುಖವಾಗಿ ಗಮನಿಸೋದು ಏನಪ್ಪಾ ಅಂತ ಅಂದ್ರೆ, ಬೆಂಗಳೂರು ದಕ್ಷಿಣ ಜಿಲ್ಲಾ SC ಮೋರ್ಚಾದ ಅಧ್ಯಕ್ಷರಾದಂತಹ ಹಾಗೆ 2023 ಆನೇಕಲ್ ವಿಧಾನಸಭಾ ಕ್ಷೇತ್ರದ ಪ್ರಬಲ ಬಿಜೆಪಿ ಟಿಕೆಟ್ ಆಕಾಂಕ್ಷಿಯಾಗಿರುವಂತಹ ಹುಲ್ಲಳ್ಳಿ ಶ್ರೀನಿವಾಸ್ ರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿರುವಂಥದ್ದು. ಒಂದು ಕಡೆ ಗಮನಿಸ್ತಾ ಇದ್ದೀರಾ, ರಕ್ತದಾನ ಶಿಬಿರವನ್ನ ಸಾಕಷ್ಟು ಜನ ಯುವಕರು ಹಾಗೆ ಬಿಜೆಪಿ ಕಾರ್ಯಕರ್ತರೆಲ್ಲರೂ ಕೂಡ ಇಲ್ಲಿ ನೆರೆದಿರುವಂಥದ್ದು, ರಕ್ತದಾನವನ್ನ ಮಾಡ್ತಾ ಇದ್ದಾರೆ. ಹಾಗೆ ರಕ್ತದಾನ ಎಷ್ಟು ಶ್ರೇಷ್ಠ ಅನ್ನುವುದು ನಮ್ಗೆಲ್ರಿಗೂ ಕೂಡ ತಿಳಿದಿರುವಂತಹ ವಿಚಾರ. 98ನೇ ವರ್ಷದ ಅಟಲ್ ಬಿಹಾರಿ ವಾಜಪೇಯಿ ಅವರ 98ನೇ ವರ್ಷದ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಕಾರ್ಯಕರ್ತರು, ಸಾರ್ವಜನಿಕರೆಲ್ಲರೂ ಕೂಡ ಈ ರಕ್ತದಾನ ಶಿಬಿರದಲ್ಲಿ ಭಾಗಿಯಾಗಿರುವಂಥದ್ದು. ಹಾಗೆ ರಕ್ತದಾನವನ್ನ ಮಾಡುವ ಮುಖಾಂತರವಾಗಿ ಬೇರೆಲ್ಲರೂ ಕೂಡ ನೆರವಾಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಎಸ್, ಮತ್ತೊಂದು ಕಡೆ ಗಮನಿಸೋದೇನಪ್ಪಾ ಅಂತಂದ್ರೆ, ಇನ್ನೊಂದು ಬದಿಯಲ್ಲೂ ಕೂಡ ಕಣ್ಣಿನ ತಪಾಸಣೆಯನ್ನ ಮಾಡುವಂತಹ ಒಂದು ಶಿಬಿರವನ್ನ ಕೂಡ ಆಯೋಜನೆ ಮಾಡಲಾಗಿರುವಂಥದ್ದು. ರಾಷ್ಟ್ರೋತ್ಥಾನ ರಕ್ತದಾನ ಶಿಬಿರದ ಸಂಯೋಜನೆಯಲ್ಲಿ ಇದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಮತ್ತೊಂದು ಕಡೆ ಸಾಕಷ್ಟು ಜನ ಬಿಜೆಪಿ ಮುಖಂಡರೆಲ್ಲ ಕೂಡ ಇದ್ದಾರೆ, ಅವರನ್ನು ಕೂಡ ಮಾತಾಡಿಸೋಣ. ಹಾಗೆ ಅದರ ಜೊತೆಗೆ ಮತ್ತೊಂದು ಏನಪ್ಪಾ ಅಂತಂದ್ರೆ, ಈಗಾಗಲೇ ಇಡೀ ದೇಶದಾದ್ಯಂತ ಏನು ಕ್ರಿಸ್ಮಸ್ ಹಬ್ಬವನ್ನ ಕೂಡ ಕ್ರೈಸ್ತ ಬಾಂಧವರೆಲ್ಲರೂ ಕೂಡ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ಸಾಮಾಜಿಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವ ಮುಖಾಂತರವಾಗಿ ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರ ಹುಟ್ಟುಹಬ್ಬವನ್ನ ಕೂಡ ಆಚರಣೆ ಮಾಡಲಾಗ್ತಾ ಇರುವಂತದ್ದು. ಈ ಬದಿಯಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ, ಸಾಕಷ್ಟು ಜನ ಯುವಕರೇ ರಕ್ತದಾನದಲ್ಲಿ ಭಾಗಿಯಾಗಿರುವಂತದ್ದು. ಹಾಗೆ ರಕ್ತದಾನ ಮಾಡಿದ ನಂತರ ಅವರಿಗೆ ಬೇಕಾದಂತಹ ಎಲ್ಲ ರೀತಿಯ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಅಂದ್ರೆ ಜ್ಯೂಸ್ ಅನ್ನ ನೀಡೋದಾಗಿರ್ಬೋದು, ಹಣ್ಣನ್ನ ನೀಡೋದಾಗಿರ್ಬೋದು, ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡೋದಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನ ಕೂಡ ಇಲ್ಲಿ ಮಾಡಲಾಗಿರುವಂಥದ್ದು. ಬೆಳಗ್ಗೆಯಿಂದಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಸಾಕಷ್ಟು ಜನ ಬಂದು ಭಾಗಿಯಾಗಿದ್ದಾರೆ, ರಕ್ತದಾನವನ್ನ ಮಾಡಿದ್ದಾರೆ, ಕಣ್ಣಿನ ತಪಾಸಣೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಬನ್ನಿ ಹಿರಿಯ ಮುಖಂಡರನ್ನ ಕೂಡ ಮಾತಾಡ್ಸೋಣ ನಾವು, ಅವ್ರು ಏನ್ ಹೇಳ್ತಾರೆ ಹಾಗೆ ಕಾರ್ಯಕ್ರಮದ ಕುರಿತು. ಮತ್ತೊಂದು ಕಡೆ ಗಮನಿಸೋದೇನಪ್ಪಾ ಅಂದ್ರೆ, ಇನ್ನೇನು ಹೊಸ ವರ್ಷ ಆರಂಭ ಆಗ್ತದೆ, 2023ಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಎಲೆಕ್ಷನ್ ಬೇರೆ, ಚುನಾವಣೆಗೆ ಎಲ್ಲ ರೀತಿಯ ತಯಾರಿಯನ್ನ ಕೂಡ ಮಾಡ್ಕೊಳ್ಳಲಾಗ್ತಾ ಇದೆ. ಬನ್ನಿ ಅವರನ್ನ ಮಾತಾಡ್ಸೋಣ, ಯಾವೆಲ್ಲ ರೀತಿಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ, ಹಾಗೆ ಚುನಾವಣೆಗೆ ಯಾವ ರೀತಿ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ ಅಂತ. ಎಸ್ ವೀಕ್ಷಕರೇ, ನಮ್ಮೊಟ್ಟಿಗೆ ಬಿಜೆಪಿ ಮುಖಂಡರಾದಂತಹ KV Shivappa ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ.
ಇವತ್ತಿನ ಕಾರ್ಯಕ್ರಮದ ಕುರಿತು ಏನ್ ಹೇಳ್ತೀರಾ?
ಮುಖ್ಯವಾಗಿ ಆನೇಕಲ್ ತಾಲೂಕಿನಲ್ಲಿ ಅಟಲ್ಜಿ ಅವರ 92ನೇ ವರ್ಷದ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಜಿಲ್ಲಾ SC Morcha ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಒಳ್ಳೆಯ ರೀತಿಯಲ್ಲಿ ಸಾರ್ವಜನಿಕರಿಗೆ, ಬಡವರಿಗೆ ಉಪಯೋಗ ಆಗೋ ರೀತಿಯಲ್ಲಿ ಅಥವಾ ಎಲ್ಲ ರೀತಿಯಂತಹ ಆರೋಗ್ಯ ತಪಾಸಣೆ ಮತ್ತು ಬ್ಲಡ್ ಕ್ಯಾಂಪ್ ಎರಡನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಅವರಿಗೆ ಮೊದಲಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಶ್ರೀನಿವಾಸ್ ಅವರ ಒಂದು ವ್ಯಕ್ತಿತ್ವ, ಅವರು ಇಡೀ ತಾಲೂಕಿನಲ್ಲಿ ಅವರ ಭೇಟಿ, ಪ್ರತಿ ಮನೆ ಮನೆಗೂ ಹೋಗಿ ಅವರು ಭೇಟಿ ಮಾಡಿರುವಂಥದ್ದು ಇವತ್ತು ಈ ಒಂದು ಅಭೂತಪೂರ್ವಕ್ಕೆ ನಿಜವಾಗ್ಲೂ ಅವರು ಒಂದು ವೈಯಕ್ತಿಕವಾಗಿ ಅವರು ಕೂಡ ಕಾರಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಶ್ರೀನಿವಾಸ್ ಅವರು ಕಳೆದ 5-6 ವರ್ಷದಿಂದ ಕೆಲಸ ಮಾಡ್ತಾ ಇರೋದ್ರಿಂದ ಜನ ಇವತ್ತು ಅವ್ರನ್ನ ಗುರುತಿಸ್ತಾ ಇದ್ದಾರೆ. ಅದಕ್ಕೆ ಅವರು ಅಪೇಕ್ಷೆ ಇದೆ. ತಾಲೂಕಲ್ಲಿ ಒಬ್ಬ ಮುಖಂಡನಾಗಿ ನಾನು ಹೇಳ್ತಾ ಇದ್ದೇನೆ, ತಾಲೂಕಲ್ಲಿ ಶ್ರೀನಿವಾಸ್ ಅವರು ಬಂದರೆ ಒಳ್ಳೆಯದು ಅನ್ನೋ ಒಂದು ಕೂಗು ಕೇಳಿ ಬರ್ತಾ ಇದೆ. ಇದನ್ನು ವರಿಷ್ಠರು ಗಮನಿಸ್ತಾರೆ. ವರಿಷ್ಠರು ಗಮನಿಸಿ ಖಂಡಿತವಾಗ್ಲೂ ಯಾರಿಗೆ ಮಾಡಬೇಕು ಅಂತ ಅವರು ತೀರ್ಮಾನ ಅವ್ರು ತಗೊಳ್ತಾರೆ ಅಂತ ನನ್ನ ವೈಯಕ್ತಿಕವಾದಂಥ ಒಂದು ಅಭಿಪ್ರಾಯ.
ಸರ್, ಈಗ ಮತ್ತೊಬ್ಬ ಬಿಜೆಪಿ ಮುಖಂಡರು ನಮ್ಮೊಟ್ಟಿಗಿದ್ದಾರೆ. ಇವರೇ ಏನು APMCಯಲ್ಲಿ ಅಧ್ಯಕ್ಷರಾಗಿದ್ದಂತಹ ಆಂಜನಪ್ಪ ಅವರು ತಮ್ಮದೇ ಆದ ರೀತಿಯಲ್ಲಿ ಕೆಲವೊಂದಿಷ್ಟು ಸಹಕಾರಗಳನ್ನು ಮಾಡುತ್ತಾ ಸಮಾಜ ಸೇವೆಗಳನ್ನು ಮಾಡುತ್ತಾ ಗುರುತಿಸ್ಕೊಂಡಿರುವಂಥವ್ರು. ಸರ್, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಾ ಸರ್?
ಈ ಆಚರಣೆ ಮಾಡಿದಂಥ ಶ್ರೀನಿವಾಸ್ ಅವರಿಗೆ ನಮ್ಮ ಜಿಲ್ಲಾ SC Morcha ಅಧ್ಯಕ್ಷರು ಈಗಾಗಲೇ ಅನೇಕ ಬಾರಿ ಬಡವರಿಗೋಸ್ಕರ ಅನೇಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಈಗ ಆಲ್ರೆಡಿ ಒಂದು 300 ದಾಟೈತೆ. ಇವತ್ತು ಹೇಳಬೇಕಾದ್ರೆ ಸಂಜೆ ಒಳಗಡೆ ಇಡೀ ತಾಲೂಕಲ್ಲಿ ಇದುವರೆಗೂ ಕಂಡರಿಯದಂಥ ಈ ಒಂದು ದಾಖಲೆಯನ್ನು ಶ್ರೀನಿವಾಸ್ ಅವರು ಮಾಡ್ತಾ ಇದ್ದಾರೆ.
ಈಗಾಗಲೇ 2023ರ ಚುನಾವಣೆ ಹೈ ವೋಲ್ಟೇಜ್ ಆಗ್ತಾ ಇದೆ ಸರ್ ಎಲ್ಲ ಕ್ಷೇತ್ರದಲ್ಲೂ ಕೂಡ. ಹಾಗೆ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ 10ಕ್ಕೂ ಹೆಚ್ಚು ಆಕಾಂಕ್ಷಿಗಳಿದ್ದಾರೆ, ಪೈಪೋಟಿ ಜಾಸ್ತಿ ಆಗ್ತಿದೆ. ಆದ್ರೆ ಇನ್ನೂ ಕೂಡ ಬಿಜೆಪಿಯಿಂದ ಪಟ್ಟಿ ಬಿಡುಗಡೆ ಮಾಡಿಲ್ಲ ಯಾರ ಆಕಾಂಕ್ಷಿ ಅನ್ನುವಂಥದ್ದನ್ನ. ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ, ನಿಮ್ಮ ಅಭಿಪ್ರಾಯ ಏನಿದೆ?
ನೋಡಿ, ನಮ್ಮಲ್ಲಿ ಇನ್ನೊಂದು ತಿಂಗಳಿದ್ದಾಗ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಆಗುತ್ತೆ.
ನಿಮ್ಮ ಅನಿಸಿಕೆಯ ಪ್ರಕಾರ ಯಾರು ಇಲ್ಲಿಗೆ ಅಭ್ಯರ್ಥಿ ಆಗೋದಕ್ಕೆ ಸೂಕ್ತ ಅಂತ ಅನ್ಸುತ್ತೆ ಸರ್?
ನೋಡಿ, ನಮಗೆ ಈಗ ರಾಮಚಂದ್ರ ಅವರು ಇರ್ಬೋದು, ಬಾಬು ಇರ್ಬೋದು, ಶ್ರೀನಿವಾಸ್ ಇರ್ಬೋದು, ಶಿವರಾಮ್ ಇರ್ಬೋದು, ಅನೇಕ ಜನಗಳು ಇನ್ನೊಬ್ಬರು ಶ್ರೀನಿವಾಸ್ ಇದ್ದರು, ಆಕಾಂಕ್ಷಿಗಳಿದ್ದಾರೆ. ಎಲ್ಲರೂ ತಮ್ಮ ತಮ್ಮ ಕೈಯಲ್ಲಾದಷ್ಟು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಯಾರು ಕೊಟ್ಟರೂ, ನಾವು ಪಕ್ಷದ ಹೈಕಮಾಂಡ್ ಯಾರು ಕೊಟ್ಟರೂ ಕೆಲಸ ಮಾಡ್ತೀವಿ, ಯಾರು ಕೊಟ್ಟರೂ ಗೆಲ್ತಾರೆ. ಯಾಕಂದರೆ ಇವತ್ತು ಪರಿಸ್ಥಿತಿ ಆ ರೀತಿ ಐತೆ. ಇವತ್ತು ನರೇಂದ್ರ ಮೋದಿ ಮಾಡ್ತಾ ಇರೋ ಕೆಲಸಗಳು, SR Bommai ಅವರು ಮಾಡ್ತಾ ಇರೋ ಕೆಲಸಗಳು, ಇಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಗಿರೋದ್ರಿಂದ, ಅಧಿಕಾರಿಗಳ ಭ್ರಷ್ಟಾಚಾರ ಜಾಸ್ತಿ ಆಗಿರೋದ್ರಿಂದ ಪರಿವರ್ತನೆ ಮಾಡಬೇಕು. ಆನೇಕಲ್ ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿ MLA ತಿಳಿಸ್ಬೇಕು. ಯಾಕೆಂದರೆ ನಾರಾಯಣ ಸ್ವಾಮಿ ಅವರು 4 ಸಾರಿ ಇದ್ದಾಗ ಇಷ್ಟೊಂದು ಭ್ರಷ್ಟಾಚಾರ ಇರಲಿಲ್ಲ, ಇವತ್ತು ಭ್ರಷ್ಟಾಚಾರ ಜಾಸ್ತಿ ಐತೆ. ಅದಕ್ಕೆ ಕಡಿವಾಣ ಹಾಕಬೇಕು. ಭಾರತೀಯ ಜನತಾ ಪಾರ್ಟಿನ MLA ಗೆಲ್ಲಿಸಲೇಬೇಕು. ಯಾರನ್ನ ಕೊಡಲಿ, ಯಾರು ಕೊಟ್ಟರೂ ನಾವು ಕೆಲಸ ಮಾಡೇ ಮಾಡ್ತೀವಿ. ನಾವು ಅವ್ರ ಪರ ಇವ್ರ ಪರ ಅನ್ನೋದಿಲ್ಲ. ಜನಗಳಿಗೆ ಗೊತ್ತು, ದೊಡ್ಡ ನಮ್ಮ ರಾಜ್ಯ ನಾಯಕರಿಗೆ ಗೊತ್ತು ಯಾರು ಸೇವೆ ಮಾಡ್ತಾ ಇದ್ದಾರೆ ಆನೇಕಲ್ಲಲ್ಲಿ, ಯಾವ ಅಭ್ಯರ್ಥಿ ಕೊಟ್ಟರೆ ಗೆಲ್ತಾರೆ ಅಂದ್ಬಿಟ್ಟು ಅವ್ರಿಗೆ ಗೊತ್ತು. ಅವ್ರು ತೀರ್ಮಾನ ಮಾಡ್ತಾರೆ. ಅವ್ರ ತೀರ್ಮಾನ ಆದಮೇಲೆ ನಾವೆಲ್ಲ ಪಕ್ಷ ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ಈ ಸರಿ MLA ಅವ್ರನ್ನ ಗೆಲ್ಲಿಸೇ ಗೆಲ್ಲಿಸ್ತೀರಿ. 2023ರ ಚುನಾವಣೆಯಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ BJP MLA ಇವತ್ತು ಬೆಂಗಳೂರಿಗೆ ಕಳಿಸೋದಕ್ಕೆ ಶತಸಿದ್ಧ.
2023ರ ಚುನಾವಣೆ ಇನ್ನೇನು ಹತ್ರ ಬರ್ತಾ ಇದೆ ಸರ್, ನಿಮಗೆ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರಿಗೆ ಟಿಕೆಟ್ ನೀಡಬೇಕು ಅಂತ ಅನ್ಸುತ್ತೆ? ಆಕಾಂಕ್ಷಿಗಳ ಪಟ್ಟಿ ದೊಡ್ಡದಿದೆ, ಸೊ ನಿಮ್ಮ ಅಭಿಪ್ರಾಯ ಏನು ಸರ್?
ಏನು ನಮ್ಮ ತಾಲೂಕಿನಲ್ಲಿ ಈ ಸಲ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ SC Morcha ಜಿಲ್ಲಾಧ್ಯಕ್ಷರಾದಂಥ ಹುಲ್ಲಳ್ಳಿ ಶ್ರೀನಿವಾಸರವರು ಕಾರ್ಯಕ್ರಮದ ಜವಾಬ್ದಾರಿಯನ್ನು ವಹಿಸಿಕೊಂಡು ತುಂಬ ಯಶಸ್ವಿಯಾಗಿ ಇರ್ಬೋದು ನಮ್ಮ ತಾಲೂಕಿನಲ್ಲಿ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಸಂಘಟನೆಗೆ ಒತ್ತು ನೀಡಿ ತುಂಬ ಪ್ರಬಲವಾಗಿ ತುಂಬ ಇಂಟ್ರೆಸ್ಟ್ ಕೆಲಸಗಳು ಮಾಡ್ತಾ ಇದ್ದಾರೆ. ಇದರಿಂದ ಆಕಾಂಕ್ಷಿಗಳ ಪಟ್ಟಿನೂ ಜಾಸ್ತಿ ಇದೆ. ಆದ್ದರಿಂದ ಪಾರ್ಟಿ ಗುರುತಿಸ್ತಾ ಇದೆ. ಪ್ರತಿ ತಿಂಗಳು ಸರ್ವೇನೂ ನಡೀತಾ ಇದೆ. ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾರು ಕೆಲಸ ಮಾಡ್ತಾ ಇಲ್ಲ ಅನ್ನೋದನ್ನು ಸಹ ಗುರುತಿಸ್ತಾ ಇದ್ದಾರೆ. ಯಾರು ಜನರ ಪರವಾಗಿ ಜನರ ಜೊತೆ ಬೆರೀತಾ ಇದ್ದಾರೆ ಅನ್ನೋದನ್ನು ಪಾರ್ಟಿ ನೋಡ್ತಾ ಇದೆ, ಅಬ್ಸರ್ವ್ ಮಾಡ್ತಾ ಇದೆ. ಆದ್ದರಿಂದ ಮುಂದಿನ 23 ಚುನಾವಣೆಯಲ್ಲಿ ಖಂಡಿತ ಪಾರ್ಟಿ ಒಳ್ಳೆಯ ಅಭ್ಯರ್ಥಿನೇ ಗುರುತು ಮಾಡಿ ಯಾರು ಸಾರ್ವಜನಿಕರ ಸೇವೆ ಮಾಡೋದಕ್ಕೆ ಯೋಗ್ಯ ಅನ್ನೋದನ್ನು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿನ ಖಂಡಿತ ಒಳ್ಳೆಯ ಅಭ್ಯರ್ಥಿನ ಗುರುತು ಮಾಡುತ್ತೆ.
ನಮ್ಮೊಟ್ಟಿಗೆ ಆನೇಕಲ್ ಪುರಸಭೆಯ ಸದಸ್ಯರಾದಂಥ ಸುರೇಶ್ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ನಿಮ್ಮ ಪ್ರಕಾರ ಈಗಾಗಲೇ ಆನೇಕಲ್ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಪ್ರಬಲ ಆಕಾಂಕ್ಷಿಗಳಿದ್ದಾರೆ, ನಿಮಗೆ ಏನ್ ಅನ್ಸುತ್ತೆ, ಯಾರಿಗೆ ಟಿಕೆಟ್ ಕೊಡಬೇಕು ಅಂತ ಅನ್ಸುತ್ತೆ ಸರ್?
ಈ ವಿಚಾರದಲ್ಲಿ ನಾನು ನೇರವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಸುಮಾರು 30 ವರ್ಷಗಳಿಂದ ನಾವು ಎ ನಾರಾಯಣ ಸ್ವಾಮಿ ಅವ್ರನ್ನ ಇಲ್ಲಿ ಶಾಸಕರಾಗಿ, ಸಚಿವರಾಗಿ, ಈಗ ಕೇಂದ್ರದ ಮಂತ್ರಿಗಳಾಗಿ ಕೂಡ ನಾವು ಅವ್ರಿಗೋಸ್ಕರ ನಾವೆಲ್ಲ ಸೇವೆಯನ್ನು ಮಾಡಿದ್ದೀವಿ. ಪಕ್ಷ ಕೂಡ ಅವ್ರಿಗೆ ಸಂಪೂರ್ಣವಾಗಿ ಏನೆಲ್ಲ ಕೊಡಬೇಕಾಗಿರ್ತೋ ಅಂತೆಲ್ಲ ಜವಾಬ್ದಾರಿಗಳನ್ನ ಮತ್ತು ಅವ್ರಿಗೆ ಬೇಕಾಗಿರೋಂಥ ಅಧಿಕಾರವನ್ನೆಲ್ಲ ಕೊಟ್ಟಿದೆ. ಈಗ ನಾವೆಲ್ಲ ಏನು ಅಂದ್ಕೊಂಡಿದ್ದೀವಿ ಅಂದರೆ, ಒಂದು ಯುವ ಸಮುದಾಯ, ಒಂದು ಬದಲಾವಣೆ ಜಗತ್ತಿನ ನಿಯಮ. ಈಗ ಒಂದು ಹೊಸ ಮುಖನ ಆನೇಕಲ್ ಜನತೆ ಕೂಡ ಕೇಳ್ತಿದ್ದಾರೆ. ಅದಕ್ಕೋಸ್ಕರ ಈ ಬಾರಿ ನಾವು ಒಂದು ಒಳ್ಳೆ ಅಭ್ಯರ್ಥಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಒಂದು ಸುಮಾರು ದಿನಗಳಿಂದ ನಾವು ನಮ್ಮ ಪಕ್ಷದ ಮುಖಂಡಗಳಲ್ಲಿ ಪಕ್ಷದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಈಗ ಶ್ರೀನಿವಾಸ್ ಅವ್ರ ಬಗ್ಗೆ ನೀವು ಕ್ವಶನ್ ಮಾಡ್ದಂಗೆ 4.5 ವರ್ಷಗಳಿಂದ ಅವರು ಸಂಪೂರ್ಣವಾಗಿ ಆನೇಕಲ್ ತಾಲೂಕು ವಿಧಾನಸಭಾ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡು ಅವ್ರದ್ದೇ ಆದಂಥ ಒಂದು ಸೇವಾ ಕಾರ್ಯದಲ್ಲಿ ಅವರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಕೋವಿಡ್ ಸಂದರ್ಭದಲ್ಲಿರ್ಬೋದು, ವ್ಯಾಕ್ಸಿನೇಷನ್ ಸಿಗದೇ ಅಂತ ಸಂದರ್ಭದಲ್ಲಿ ಸ್ವಂತ ಹಣದಿಂದ ಅವರು ವ್ಯಾಕ್ಸಿನೇಷನ್ ತೊಗೊಂಬಂದು ನಮ್ಮ ಆನೇಕಲ್ ತಾಲೂಕಿನ ಜನತೆಗೆ ವ್ಯಾಕ್ಸಿನೇಷನ್ ಮಾಡಿದ್ದಾರೆ. ಮತ್ತು ಒಂದಷ್ಟು ಫುಡ್ ಕಿಟ್ಗಳನ್ನು ಮಾಡಿ ಇಡೀ ತಾಲೂಕಿನಾದ್ಯಂತ ಫುಡ್ ಕಿಟ್ಗಳನ್ನು ಹಂಚಿಕೆ ಮಾಡಿದ್ದಾರೆ. ಈ ರೀತಿಯಂಥ ವ್ಯಕ್ತಿ ಇನ್ನೂ ಅಭ್ಯರ್ಥಿ ಆಗಲಿಲ್ಲ, ಶಾಸಕರಾಗಲಿಲ್ಲ. ಒಬ್ಬ ಶಾಸಕ ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ಅವರು 4.5 ವರ್ಷಗಳಿಂದ ಮಾಡ್ಕೊಂಡ್ಬಂದಿದ್ದಾರೆ. ನಮ್ಮ ಅಪೇಕ್ಷೆ ಏನು ಅಂತ ಹೇಳಿದ್ರೆ, ಇಂತಹ ವ್ಯಕ್ತಿಯನ್ನು ಗುರುತಿಸಿ ಪಕ್ಷ ಮತ್ತು ನಮ್ಮ ತಾಲೂಕಿನ ಮುಖಂಡರು ಇಂಥ ವ್ಯಕ್ತಿಗೆ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ರೆ ಖಂಡಿತವಾಗ್ಲೂ ನಾವೆಲ್ಲ ಅವ್ರ ಜೊತೆಯಲ್ಲಿ ನಿಂತು ಒಂದು 10 ವರ್ಷಗಳಿಂದ ನಾವು ಸೋಲನ್ನು ಕಂಡಿದ್ದೀವಿ. ಈ ಬಾರಿ 30,000ಗಳಿಂದ ಅಧಿಕ ಮತಗಳಲ್ಲಿ ನಾವು ಶ್ರೀನಿವಾಸನ ಗೆಲ್ಸ್ಕೊಂಡ್ಬರ್ತೀವಿ ಅಂತ ನಾನು ಹೇಳಿ.
ವೀಕ್ಷಕರೇ, ನಮ್ಮೊಟ್ಟಿಗೆ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದಂತಹ ಮುರಳೀಕೃಷ್ಣ ಅವರಿದ್ದಾರೆ, ಬನ್ನಿ ಅವರನ್ನ ಮಾತಾಡ್ಸೋಣ.
ಸುಮಾರು 5 ವರ್ಷಗಳಿಂದ ಶ್ರೀನಿವಾಸರವರು ಆನೇಕಲ್ ವಿಧಾನಸಭಾ ಕ್ಷೇತ್ರದ ಪ್ರತಿ ಗ್ರಾಮಕ್ಕೆ, ಪ್ರತಿ ಬೂತ್ ಮಟ್ಟಕ್ಕೂ ಸಹ ತಲುಪಿದ್ದಾರೆ. ಶ್ರೀನಿವಾಸರವರು ವಿಶೇಷವಾಗಿ ತಮ್ಮದೇ ಆದಂಥ ಒಂದು ಗುಂಪನ್ನು ರಚನೆ ಮಾಡಿಕೊಂಡು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನು ಒಂದು ಗುಂಪು ಸುಮಾರು 15ರಿಂದ 20 ಜನದ ಒಂದು ತಂಡವನ್ನು ಕಟ್ಟಿಕೊಂಡು ಆ ತಂಡದಿಂದ ವಿಶೇಷವಾಗಿ ಪ್ರತಿ ಒಂದು ಹಳ್ಳಿಗಳಿಗೂ ಸಹ ಭೇಟಿ ನೀಡುವಂಥ ಮುಖಾಂತರ ಮತ್ತು ಮಹಿಳೆಯರು ಸಹ ವಿಶೇಷವಾಗಿ ಮಹಿಳೆಯರದು ಸಹ ಒಂದು 20 ಜನ ತಂಡ ನಮ್ಮ ಶ್ರೀನಿವಾಸರವರು ಕಟ್ಟಿದ್ದಾರೆ. ಮತ್ತು ಹಿರಿಯ ಏನು 50 ವರ್ಷ ಮೇಲ್ಪಟ್ಟು ಮತ್ತು ಹಿಂದಿನ ಜನಸಂಘದ ಕಾಲದಿಂದ ಯಾರು ದುಡಿದಿದ್ರು ಅವ್ರನ್ನೂ ಸಹ ಗುರುತಿಸಿ ಅವರನ್ನು ಸಹ ಈಚೆ ತಂದು ಒಂದು ಬೂತ್ ಮಟ್ಟದಲ್ಲಿ ಕೆಲಸ ಮಾಡೋದಕ್ಕೆ ಪ್ರೇರಣೆ ಮಾಡಿದ್ದಾರೆ. ಆ ಒಂದು ಮಟ್ಟದಲ್ಲಿ ಕೆಲಸ ಮಾಡಿದ ಒಂದು ಇದರಿಂದ ಈ ಒಂದು ಇಷ್ಟೊಂದು ಸಂಖ್ಯೆ ಸೇರೋದಕ್ಕೆ ಕಾರಣ ಆಯಿತು ಅಂತ.
ಸರ್, ಯಾರಿಗೆ ಟಿಕೆಟ್ ಸಿಗ್ಬೇಕು ಅಂತ ಅನ್ಸುತ್ತೆ? ಈ ಕ್ಷೇತ್ರಕ್ಕೆ ಅವರು MLA ಆಗ್ಬೇಕು ಅಂತ ಅನ್ಸುತ್ತೆ?
ಖಂಡಿತವಾಗಲೂ ಒಳ್ಳೆಯ ವಿಚಾರ ಇದು. ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ 4 ಬಾರಿ MLA ಆಗಿ, ಮಂತ್ರಿಯಾಗಿ, ಈಗ ಪ್ರಸ್ತುತ ಚಿತ್ರದುರ್ಗ ಲೋಕಸಭಾ ಸಂಸದರಾಗಿ ಏನು ಕೇಂದ್ರ ಮಂತ್ರಿಯಾಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರವನ್ನು ಅವರೇ ಸ್ವಂತ ತಾವೇ ಇನ್ನು ಮುಂದಿನ ದಿನಗಳಲ್ಲಿ ನಾನು ಈ ಕ್ಷೇತ್ರಕ್ಕೆ ಬರೋದಿಲ್ಲ, ಬೇರೆಯವರಿಗೆ ಚಾನ್ಸ್ ಕೊಡ್ತೀವಿ ಅಂತ ಅವರೇ ಘೋಷಣೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಶ್ರೀನಿವಾಸರವರು ಸುಮಾರು 5 ವರ್ಷಗಳಿಂದ ಹಲವಾರು ಸೇವಾ ಕಾರ್ಯಕ್ರಮಗಳಿರ್ಬೋದು, ಹಲವಾರು ಚುನಾವಣೆಗಳಿರ್ಬೋದು, ಹಲವಾರು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬಂದಿದ್ದಾರೆ. ಪ್ರತಿ ಮನೆ ಮನೆಗೂ ಶ್ರೀನಿವಾಸ್ ಅಂದರೆ ಗೊತ್ತು. ಅವರೇ ಮುಂದಿನ ನಮ್ಮ BJP ಪಕ್ಷದ ಅಭ್ಯರ್ಥಿ ಆಗೋದ್ರಲ್ಲಿ ಎರಡನೇ ಮಾತಿಲ್ಲ. ಖಂಡಿತವಾಗಲೂ ಅವರೇ ಅಭ್ಯರ್ಥಿ ಆಗ್ತಾರೆ. ಖಂಡಿತವಾಗಲೂ ಅವರನ್ನು ನಾವು ಎಲ್ಲ ಕಾರ್ಯಕರ್ತರ ಮತ್ತು ಹಿರಿಯರ ಆಶೀರ್ವಾದದಿಂದ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸ್ಕೊಂಡು ಬರ್ತೀವಿ ಅಂತ ಈ ಮೂಲಕ ತಮಗೆ ತಿಳಿಸ್ಕೊಡ್ತೇನೆ.
ಸಾಕಷ್ಟು ರೀತಿಯಲ್ಲಿ ಸಾಮಾಜಿಕ ಕೆಲಸ ಕಾರ್ಯಗಳನ್ನ ಮಾಡುವ ಮುಖಾಂತರವಾಗಿ ಹುಲ್ಲಳ್ಳಿ ಶ್ರೀನಿವಾಸ್ ಅವರು ಈಗಾಗಲೇ ಜನಮನ್ನಣೆಯನ್ನು ಪಡೆದುಕೊಂಡಿದ್ದಾರೆ.
ಬೆಂಗಳೂರು ದಕ್ಷಿಣ ಜಿಲ್ಲಾ SC Morcha ಅಧ್ಯಕ್ಷರಾದಂಥ ಹುಲ್ಲಳ್ಳಿ ಶ್ರೀನಣ್ಣವರು ಸುಮಾರು 5-6 ವರ್ಷಗಳಿಂದ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಜನಪರ ಕೆಲಸಗಳನ್ನು ಮಾಡುತ್ತಾ ಹಾಗೂ ಆರೋಗ್ಯ ಶಿಬಿರಗಳು ಬೇರೆ ಬೇರೆ ರೀತಿ ಅವರು ಎಲ್ಲರಿಗೂ ಜನಗೆ ಮನದಟ್ಟಾಗಿ ಮಾಡ್ತಾ ಇದ್ದಾರೆ. ಈ ಒಂದು ಇವತ್ತು ವಿಶೇಷವಾಗಿ ಬೆಳಗ್ಗೆಯಿಂದ ಸುಮಾರು 8 ಗಂಟೆಯಿಂದ ಈ ಒಂದು ಕಾರ್ಯಕ್ರಮ ಯಥೇಚ್ಛವಾಗಿ ನಡೀತಾ ಇದೆ. ಯಾವುದೇ ಥರ ಒಂದು ಗೊಂದಲ ಇಲ್ಲದಿರೆ ಸುಮಾರು ಜನ ಈಗಾಗಲೇ 300 ಜನ ರಕ್ತದಾನ ಮಾಡಿದ್ದಾರೆ. ಈ ಒಂದು ಕೊಡುಗೆ ಕೊಟ್ಟಂಥ ರಕ್ತದಾನ ಮಾಡಿರ್ತಕ್ಕಂಥ ಮತ್ತು ಇಲ್ಲಿ ಕಾರ್ಯಕರ್ತ ಬಂಧುಗಳು ಆನೇಕಲ್ ವಿಧಾನಸಭಾ ಕ್ಷೇತ್ರದ ಪರವಾಗಿ ಬಂದು ಇಲ್ಲಿ ಯಶಸ್ವಿ ಕಾರ್ಯಕ್ರಮಗೊಳಿಸಿದ್ದಾರೆ. ಅವ್ರಿಗೂ ಸಹ ಆನೇಕಲ್ ವಿಧಾನಸಭಾ ಕ್ಷೇತ್ರದ 3 ಮಂಡಲದ ಪರವಾಗಿ ನಾನು ಅವ್ರಿಗೆ ಈ ಒಂದು ವಾಜಪೇಯಿ ಅವರ ಹುಟ್ಟಿದ ಹಬ್ಬ ದಿನದಲ್ಲಿ ನಾನು ಅವ್ರಿಗೆ ಧನ್ಯವಾದಗಳನ್ನ ಹೇಳಲು ಇಚ್ಛಿಸಪಡ್ತೀನಿ.
ಹಾಗೆಯೇ ಮಹಿಳಾ ಮೋರ್ಚಾ ಕಾರ್ಯಕರ್ತರು ಕೂಡ ಹುಲ್ಲಳ್ಳಿ ಶ್ರೀನಿವಾಸ್ ಅವರ ಪರ ಬ್ಯಾಟ್ ಬೀಸಿದ್ದು ಹೀಗೆ.
ಇಲ್ಲ, ಹುಲ್ಲಳ್ಳಿ ಶ್ರೀನಿವಾಸ್ ಅವರಂತೂ ತುಂಬ ಚೆನ್ನಾಗಿ ಈಗಲೇ ಅಲ್ಲ, ಮೊದಲಿಂದ ಮಾಡ್ತಾ ಇದ್ದಾರೆ ಅವರು. ಅವರಿಗೆ ಇವಾಗ ಒಂದು ಯಶಸ್ಸು ಸಿಗಲಿ, ಈ ಮುಖಾಂತರ ಒಂದು ರಾಜಕೀಯದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಸೇವೆ ಮಾಡಬೇಕು ಅಂತ ಮನಸ್ಸಿದೆ, ಆ ಮನಸ್ಸಿಗೆ ಇನ್ನೂ ಕೂಡ ಉತ್ತೇಜನ ಸಿಕ್ಕಲಿ, ಯಶಸ್ವಿಯಾಗಲಿ, ಒಳ್ಳೆ ಕಾರ್ಯಕರ್ತರ ಆಶೀರ್ವಾದ ಸಿಕ್ಕಲಿ, ನಮ್ಮ ವರಿಷ್ಠರ ಒಂದು ಆಶೀರ್ವಾದನೂ ಸಿಕ್ಕಿ ಅವ್ರಿಗೂ ಟಿಕೆಟ್ ಆದರೆ ಸಂತೋಷ ಅಂತ ನಮಗಿದೆ.
ಖಂಡಿತ ಮ್ಯಾಮ್, ಮೊದಲೇ ಹೇಳಿದ್ರಿ ಆನೇಕಲ್ ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ಪಕ್ಷದಿಂದ ಒಬ್ಬ ಪ್ರಬಲ ನಾಯಕ ಬೇಕೇ ಬೇಕು, ಸಾಕಷ್ಟು ನೊಂದಿದ್ದೀವಿ ಅಂತ. 2023 ಚುನಾವಣೆ ಹತ್ರ ಆಗ್ತಾ ಇದೆ, ಬಿಜೆಪಿಯಿಂದ ಸಾಕಷ್ಟು ಪ್ರಬಲ ಆಕಾಂಕ್ಷಿಗಳಿದ್ದಾರೆ. ನಿಮಗೆ ಯಾರು ಅಂದ್ರೆ ಬಿಜೆಪಿಯಿಂದ ಯಾರಿಗೆ ಟಿಕೆಟ್ ಸಿಗ್ಬೇಕು ಅಂತ ಅನ್ಸುತ್ತೆ?
ನಮ್ಗೆ ಅನ್ನಿಸ್ತಾ ಇದೆ, ಈಗ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತಾ ಇರೋದಲ್ಲಿ ಒಂದು ಪ್ರಬಲ ಆಕಾಂಕ್ಷಿಯಾಗಿ ಶ್ರೀಯುತ MP Narayanaswamy ಅವರೇ ಆಗ್ಬೋದು ಅಂತ. ಅವರ ನಂತರ ಅವರು ಯಾರು ಕೊಟ್ಟರು ಕೂಡ ಮಾಡೋದಕ್ಕೆ ಉಳಿದವರೆಲ್ಲ ತಯಾರಾಗಿದ್ದಾರೆ. ಎರಡನೇ ಪಟ್ಟಿನಲ್ಲಿ ಇರೋದಾದರೆ ನಮ್ಮ ಶ್ರೀನಿವಾಸ್ ಅವರೇ ಇದ್ದಾರೆ ಅಂತ ನಾವು ಘಟಘೋಷವಾಗಿ ಹೇಳ್ಬೋದು. ಕಾರ್ಯಕರ್ತದ ಅಪೇಕ್ಷೆ ಕೂಡ ಇದೆ. ಸೊ ನಾವೆಲ್ಲನೂ ಮಾಡ್ತೀವಿ, ಯಾರು ಕೊಟ್ಟರು ಮಾಡಬೇಕು. ಬಟ್ ಏನಂದರೆ ಮಾಡಬೇಕು ಅನ್ನೋ ಮನಸ್ಸಿರಬೇಕು, ಒಳ್ಳೆಯದು. ಅಧಿಕಾರ ಸಿಕ್ಕಿದ ಮೇಲೆ ಮಾಡೋದು ಎಲ್ಲರೂ ಮಾಡ್ತಾರೆ, ಅಧಿಕಾರ ಸಿಕ್ಕೋಕೆ ಮುಂಚೆ ಮಾಡೋ ಮನಸ್ಸಿದೆ ಅವ್ರಿಗೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಅವರು ಅವ್ರ ಕುಟುಂಬಕ್ಕೆ ಆರೋಗ್ಯ, ಆಯುಷ್ಯು, ಅಧಿಕಾರ ಕೊಡಲಿ, ನಮ್ಮ ಒಟ್ಟಿಗಿರಲಿ, ನಮ್ಮ ನಾಯಕರು ಇರ್ತಾರೆ ಅಂತ ನಾವು ಆಶಿಸ್ತೀವಿ.
ಆನೇಕಲ್ ತಾಲೂಕಲ್ಲಿ ನಮ್ಮ MLA ಇಲ್ದಿರ, BJP MLA ಇಲ್ದಿರ ತುಂಬ ನೊಂದಿದ್ದೀವಿ. ಈ ಸತಿ ನಾವು ನಮ್ಮ ಪಾರ್ಟಿನಲ್ಲೇ MLA ಆಗಬೇಕು, ಅದು ನಮ್ಮ ನಾರಾಯಣ ಸ್ವಾಮಿ ಅವರು ಯಾರನ್ನ ಆಯ್ಕೆ ಮಾಡ್ತಾರೋ ಅವ್ರನ್ನೇ ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಅದರಲ್ಲಿ ಶ್ರೀನಿವಾಸ್ ಅವರು ಇದ್ದಾರೆ, ನಾವು ಅಂದ್ಕೊಂಡಿದ್ದೀವಿ ಅವರೇ ಬರಲಿ ಅಂತ.
ರಾಜಕೀಯದಲ್ಲಿ ಎಲ್ಲರೂ ಟಿಕೆಟ್ ಅಂದ ಕೂಡಲೇ ಎಲ್ಲರೂ ಮುಂದಕ್ಕೆ ಬರೋದು ಸಹಜ. ಬಟ್ ತುಂಬ ಅತ್ಯಂತ ಕಷ್ಟದ ಸಮಯದಲ್ಲಿ, ಕೋವಿಡ್ ಸಮಯದಲ್ಲಿ ನಮಗೆ ಜನಗಳ ಮಧ್ಯದಲ್ಲಿ ಅದು ಜನ ಸಂಪರ್ಕಕ್ಕೆ ಬಂದಿದ್ದು ಹುಲ್ಲಳ್ಳಿ ಶ್ರೀನಿವಾಸ್ ಅಂದರೆ ತಪ್ಪಾಗಲ್ಲ. ಸಾಕಷ್ಟು ಸಹಾಯ ಮಾಡಿದ್ದಾರೆ ಆ ಟೈಮಲ್ಲಿ. ಬಟ್ ಹೈಕಮಾಂಡ್ ಏನು ಹೇಳ್ತಾರೋ ಅದು, ಯಾರ ಅಭ್ಯರ್ಥಿ ಅಂತ ಆಯ್ಕೆ ಮಾಡ್ತಾರೋ ಅದಕ್ಕೆ ಖಂಡಿತ ನಮ್ಮೆಲ್ಲರ ಕಾರ್ಯಕರ್ತರ ಸಪೋರ್ಟ್ ಇರುತ್ತೆ. ಬಟ್ ಆ್ಯಸ್ ಅ ಒಂದು ಸರ್ವೆ ಅಂತ ಬಂದಾಗ ಇವರು ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡಿದ್ರೆ, ಒಂದು 4-5 ಇಯರ್ಸಿಂದ ಜನಗಳ ಮಧ್ಯೆ ಇದ್ದು ಎಲ್ಲ ರೀತಿಯಲ್ಲೂ ಭಾಗವಹಿಸ್ಕೊಂಡಿರೋದ್ರಿಂದ like maybe a good candidate ಅಂತ ಹೇಳ್ಬೋದು ಹುಲ್ಲಳ್ಳಿ ಶ್ರೀನಿವಾಸ್ ಅವರಿಗೆ. ನಮ್ಮೆಲ್ಲರೂ ಒಂದು we support him.
Hullahalli ಶ್ರೀನಿವಾಸಣ್ಣವರು ಎಲ್ಲ ಕೆಲ ಕಾರ್ಯಕ್ರಮಗಳು ಏನೇನು ಮಾಡ್ತಿದ್ದಾರೆ, ಕೋವಿಡ್ ವಿಷಯದಲ್ಲಿರ್ಬೋದು ಅಥವಾ ಯಾರಾದರೂ ಒಂದು ಕಷ್ಟದಲ್ಲಿದ್ದಾರೆ ಅಂತ ಹೇಳಿದ್ರೆ ಅವರು ಸಪೋರ್ಟ್ ಮಾಡೋ ವಿಷಯದಲ್ಲಿರ್ಬೋದು, ಮತ್ತು ಒಂದು ಹಳೆ ಕಾರ್ಯಕರ್ತರನ್ನೆಲ್ಲ ಗುರುತಿಸಿ ಅವ್ರನ್ನೆಲ್ಲ ಒಂದು ಗಣನೆಗೆ ತಗೊಂಡಿರೋ ವಿಷಯದಲ್ಲಿರ್ಬೋದು, ಎಲ್ಲ ವಿಷಯದಲ್ಲೂ ನಮಗೆ ತುಂಬ ಖುಷಿ ಇದೆ.
ಮ್ಯಾಮ್, ನಿಮ್ಮ ಪ್ರಕಾರ ಯಾರಿಗೆ ಈ ಬಾರಿ ಟಿಕೆಟ್ ನೀಡಬೇಕು ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತ?
ನಮ್ಮ ಪಕ್ಷದಲ್ಲಿ ಪೋಸ್ಟ್ನಲ್ಲಿ ಅಂತ ಬರಲ್ಲ, ಹೈಕಮಾಂಡ್ ಯಾರು ಕೊಡ್ತಾರೋ ಅವ್ರಿಗೆ. ನಾವು ಇಷ್ಟುವರೆಗೂ ಸುಮಾರು ಒಂದು 25-30 ವರ್ಷದಿಂದ ನಾರಾಯಣ ಸ್ವಾಮಣ್ಣವ್ರ ಜೊತೆಯಲ್ಲಿ ಅವ್ರ ಪರವಾಗೆ ಕೆಲಸ ಮಾಡಿದ್ದೀವಿ. ಈಗ ಅವರು ಸೂಚನೆ ಕೊಟ್ಟು ಯಾರು ಕೊಟ್ಟರು ನಾವು ಕೆಲಸ ಮಾಡೋಕೆ ರೆಡಿಯಾಗಿದ್ದೀವಿ. ಸ್ಪೆಷಲ್ಲಾಗಿ ರಿಕ್ವೆಸ್ಟ್ ಮಾಡೋದೇನೆಂದರೆ ಅವರು ಶ್ರೀನಿವಾಸ ಅಣ್ಣವ್ರು ಕೊಡಲಿ ಅಂತ ರಿಕ್ವೆಸ್ಟ್ ಮಾಡ್ತೀವಿ.
ಈ ಒಂದು 23ನೇ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿಗಳು ಸುಮಾರು ಜನ ಇದ್ದಾರೆ. ಹೈಕಮಾಂಡ್ ಯಾರಿಗೆ ಕೊಡ್ತಾರೋ ಅವ್ರಿಗೆ ನಾವು ಕೆಲಸಗಳು ಮಾಡೋಕ್ಕೆ ರೆಡಿ ಇದ್ದೀವಿ. ಆದರೂ ಎಲ್ಲರೂ ಪರ ಒಂದು ಶ್ರೀನಿವಾಸ್ಗೆ ಬೇಕು ಅಂತೇಳಿ ನಮ್ಮೆಲ್ಲರ ಧ್ವನಿಯಾಗಿದೆ. ಆ ಶ್ರೀನಿವಾಸ್ ಅವ್ರಿಗೆ ಒಳ್ಳೇದಾಗಲಿ ಅಂತ ಈ ಒಂದು ಸಂದರ್ಭದಲ್ಲಿ ನಾವು ಹಾರೈಸ್ತೀವಿ.
ಆದಷ್ಟು ಸೀನಣ್ಣ ತುಂಬ 4 ವರ್ಷದಿಂದ ತುಂಬ ಕಷ್ಟಪಟ್ಟು ತುಂಬಾ ಖರ್ಚು ಮಾಡಿದ್ದಾರೆ. ಸೀನಣ್ಣ ಬರಲಿ ಅಂತ ನನ್ನ ಆಯ್ಕೆ. ಸೀನಣ್ಣ ಬಂದರೆ ತುಂಬ ಸಂತೋಷ ಅಂತ. ನಾರಾಯಣ ಸೋಮಣ್ಣವ್ರು ಬಂದರೆ ಏನು ಅಭ್ಯಂತರ ಇಲ್ಲ, ಹಾಂ ಏನಿಲ್ಲ, ಮಾಡ್ತೀವಿ. ನಾರಾಯಣ ಸೋಮಣ್ಣ ಇಲ್ಲ ಅಂದರೆ ಸೀನಣ್ಣಗೆ ಕೊಡಲಿ ಅಂತ ನನ್ನ ಆಸೆ.
ಹುಲ್ಲಹಳ್ಳಿ ಶ್ರೀನಿವಾಸರವರು ಬಹಳ ಶ್ರಮ ಪಟ್ಟಿದ್ದಾರೆ. ಹಾಗೆ ಈ 2023ನೇದರಲ್ಲಿ ನಮ್ಮ ಆನೇಕಲ್ ತಾಲೂಕಿಗೆ ಶಾಸಕರಾಗಿ ಅವರಿಗೆ ಆಯ್ಕೆ ಆಗಬೇಕು ಅಂತೇಳಿ ನಾವು ಪ್ರಾರ್ಥಿಸ್ಕೋತಾ ಇದ್ದೀವಿ. ಆಗಲೂ ಆಕಾಂಕ್ಷಿ ಕೂಡ ಆಗಿದ್ದಾರೆ ಅವರು. ಇವತ್ತೇನು RSS ಮೂಲತಃ RSS ಇಂದ ಬಂದಿರೋರಾಗಿರ್ತಕ್ಕಂತಹ ಅವರಿಗೆ ಪಕ್ಷದ ಜವಾಬ್ದಾರಿಗಳು ಹಾಗೂ ಎಲ್ಲದ್ರ ಬಗ್ಗೆ ಬಹಳ ಅರಿವಿರೋದ್ರಿಂದ ಅವ್ರಿಗೆ ಟಿಕೆಟ್ ಸಿಕ್ಕಿದ್ರೆ ನಮಗೆ ಅನುಕೂಲ ಆಗುತ್ತೆ ನಮ್ಮ ಆನೇಕಲ್ ಜನತೆಗೆ ಅಂತ ಹೇಳಿ.
ಹೌದು, ಹೀಗೆ ಒಬ್ಬೊಬ್ಬ ನಾಯಕರುಗಳು ಕೂಡ 2023ರ ವಿಧಾನಸಭಾ ಚುನಾವಣೆ ಬಿಜೆಪಿ ಪಾಲಿಗೆ ಇದೊಂದು ಸವಾಲಿನ ಪ್ರಶ್ನೆ. ಅದರಲ್ಲೂ ಒಂದು ಕಾಲದಲ್ಲಿ ಆನೇಕಲ್ ಮೀಸಲು ವಿಧಾನಸಭಾ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ ಆಗಿತ್ತು. 2 ದಶಕಗಳ ಕಾಲ ಈಗಿನ ಕೇಂದ್ರ ಸಚಿವರಾಗಿರುವಂತಹ ಎ ನಾರಾಯಣಸ್ವಾಮಿರವರು 4 ಬಾರಿ ಶಾಸಕರಾಗಿ ಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದರು. ಆದ್ರೆ 2013ರಿಂದ ಅಂದ್ರೆ 2 ಬಾರಿ ಬಿಜೆಪಿ ಇಲ್ಲಿ ಪರಾಭವಗೊಂಡಿದೆ. ಈ ಬಾರಿ ಶತಾಯಗತಾಯ ಗೆಲ್ಲಲೇಬೇಕು ಅಂತೇಳಿ ಈ ಮುಖಂಡರುಗಳು ಹುಲ್ಲಳ್ಳಿ ಶ್ರೀನಿವಾಸ್ ಅವರಿಗೆ ಬೆಂಬಲವನ್ನ ಘೋಷಣೆ ಮಾಡಿದ್ದು ಹೀಗೆ.
ಒಂದು 4-4.5 ವರ್ಷದಿಂದ ಈ ಮಂಡಲದ ಒಂದು ತೀಕ್ಷ್ಣತೆ ನೋಡಿದ್ರೆ ಹುಲ್ಲಳ್ಳಿ ಶ್ರೀನಿವಾಸ್ ಅವರ ಕೊಡುಗೆ ತುಂಬ ಅಪಾರ. 4-4.5 ವರ್ಷದಿಂದ ಸತತವಾಗಿ ಅವರು ಇದೇ ಕ್ಷೇತ್ರದಲ್ಲಿದ್ದು ಕೋವಿಡ್ ಸಂದರ್ಭದಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ ಕಾರ್ಯಕರ್ತರ ಒಂದು ತೊಂದರೆಗಳಿರ್ಬೋದು, ಹಿರಿಯರು ಆಗ ಬೇರೆ ಯಾವುದೇ ಒಂದು ತೊಂದರೆಗಳಿಗೆ ಸ್ಪಂದನೆ ಮಾಡಿ ಅಥವಾ ಯಾವುದೇ ಒಂದು ಕಾರ್ಯಕ್ರಮಗಳು ರೂಪುರೇಷೆಗಳಿಗಾಗಿ ಅವರು ಅವರ ಸಮಯವನ್ನು ಕೊಟ್ಟು, ಮತ್ತು local body elections, panchayat elections ಇರ್ಬೋದು, ಮತ್ತು MLC election ನಡೆದಿದೆ, MLC election ಇರ್ಬೋದು, ಪುರಸಭಾ ನಗರಸಭಾ ಎಲೆಕ್ಷನ್ಸ್ ಇರ್ಬೋದು, ಇದರಲ್ಲಿ ಹುಲ್ಲಳ್ಳಿ ಶ್ರೀನಿವಾಸ್ ಅವರ ಕೊಡುಗೆ ತುಂಬ ಅಪಾರ. ಈಗಿರೋ ಪರಿಸ್ಥಿತಿಯಲ್ಲಿ ಏನು ನೋಡಿದ್ರೆ ಹುಲ್ಲಳ್ಳಿ ಶ್ರೀನಿವಾಸ್ ಅವರು ಖಂಡಿತ ಅಭ್ಯರ್ಥಿ ಆಗ್ತಾರೆ ಅನ್ನೋದು ಎಲ್ಲರಿಗೂ ತಿಳಿದಿರುವಂಥ ವಿಚಾರ. ಅವರು ಅಭ್ಯರ್ಥಿ ಆದರು ಅಂದರೆ ಒಂದು ಸರಿಸುಮಾರು ಒಂದು 25,000 ಅಧಿಕ ಮತದಿಂದ ಜಯಗಳಿಸುವ ಸಾಧ್ಯತೆ ತುಂಬ ಇದೆ.
ಈ ಬಾರಿ ಆನೇಕಲ್ ಇನ್ನೇನು 3-4 ತಿಂಗಳು ಉಳಿದಿದೆ ಚುನಾವಣೆಗೆ. ಅದರಲ್ಲಿ BJPಯಲ್ಲಿ 3-4 ಆಕಾಂಕ್ಷಿಗಳಿದ್ದರೂ ಪ್ರಬಲವಾಗಿ ಹುಲ್ಲಳ್ಳಿ ಶ್ರೀನಿವಾಸ್ ಹೆಸರು ಕೇಳಿಬರುತ್ತದೆ. ಯಾಕೆಂದರೆ ಸುಮಾರು 4.5 ವರ್ಷದಿಂದ ಕೋವಿಡ್ ಸಮಯದಿಂದಲೂ ಅವರು ಹಗಲು ರಾತ್ರಿ ಅನ್ನೋದೇ ಆನೇಕಲ್ ತಾಲೂಕಿಗೆ ದುಡಿತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಪಕ್ಷ ಅವ್ರಿಗೆ ಟಿಕೆಟನ್ನು ಕೊಟ್ಟರೆ ಆನೇಕಲ್ ತಾಲೂಕಲ್ಲಿ ಸುಮಾರು 30,000 ಅಂತರದ ಮತಗಳಿಂದ ಅವರು ಖಂಡಿತ ಗೆದ್ದೇ ಬರುತ್ತಾರೆ ಅಂತ.
ಸತತ 4 ವರ್ಷದಿಂದನೂ ನಮ್ಮ ಆನೇಕಲ್ ತಾಲೂಕಲ್ಲಿ ಏನೋ ಒಂದು ಬದಲಾವಣೆ ಮಾಡಬೇಕಂತ ಸತತವಾಗಿ ಮಾಡ್ತಾನೆ ಇದ್ದಾರೆ. ಅವ್ರಿಗೆ ಟಿಕೆಟು ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ಸಿಕ್ಕಿದ್ರೆ ಹತ್ತತ್ರ ಒಂದು 15,000 20,000 ಲೀಡಲ್ಲಿ ಅವ್ರು ಗೆಲ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಮುಖ್ಯವಾಗಿ ಅವರಿಗೆ ನಾರಾಯಣ ಸ್ವಾಮಿ ಅವರ ಆಶೀರ್ವಾದ ಇದೆ. ಈ ಆಶೀರ್ವಾದ ಮೇಲೆಗೆ ಅವ್ರಿಗೆ ಸಿಕ್ಕೇ ಸಿಗುತ್ತೆ. ಸಿಕ್ಕಿದ್ರೆ ಎಲ್ಲ ಕಾರ್ಯಕರ್ತರು ಸೇರಿ ಅವ್ರನ್ನ ಗೆಲ್ಸ್ಕೊಂಬಂದು ಯಶಸ್ವಿಯಾಗಿ ಮಾಡಿದ್ರೆ ವಿಧಾನಸಭಾ ಟಿಕೆಟು ಶ್ರೀನಿವಾಸ್ ಅವ್ರಿಗೆ ಸಿಗುತ್ತೆ. ಸಿಕ್ಕಾಗ ಖಂಡಿತ ಅವರು ಗೆಲ್ತಾರೆ ಅನ್ನೋ ವಿಶ್ವಾಸ ನಮ್ಮೆಲ್ಲರಿಗೂ ಇದೆ.
ಈ ಥರ 4-5 ವರ್ಷದಿಂದ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಈ ಥರ ಜನನಾಯಕರಿಗೆ ಪಕ್ಷ ಹುಡುಕಿ ಅವರಿಗೆ ಮನ್ನಣೆ ಹಾಕಬೇಕು. ಇವರಿಗೆ ಮುಂದಿನ ದಿನಗಳಲ್ಲಿ ಟಿಕೆಟ್ ಕೊಟ್ಟರೆ 100% 30,000ದಲ್ಲಿ ನಾವು ಗೆಲ್ಸ್ಕೊಬರ್ತೀರಂತ ನಾವು ಹೇಳ್ತಾ.
ಜನತಾ ಪಾರ್ಟಿ ಪರವಾಗಿ ಕಷ್ಟಪಟ್ಟು ಪ್ರತಿ ಮನೆ ಮನೆಗೂ ಪ್ರತಿ ಒಂದು ಹಿರಿಯ ಕಾರ್ಯಕರ್ತರಿಂದ ಚಿಕ್ಕ ಕಾರ್ಯಕರ್ತರವರೆಗೂ ಅವ್ರನ್ನ ಮನವೊಲಿಸಿ ಅವ್ರ ಹತ್ರ ಅವರು ಒಳ್ಳೆ ನಡವಳಿಕೆಯಿಂದ ನಡ್ಕೊಂಡಿದ್ದಾರೆ, ಪಕ್ಷ ಸಂಘಟನೆ ಮಾಡಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಮತ್ತು ಭಾರತೀಯ ಜನತಾ ಪಾರ್ಟಿ ಪರವಾಗಿ ಅವ್ರಿಗೆ ಈ ಬಾರಿ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ BJP ಅಭ್ಯರ್ಥಿಯಾಗಿ ಘೋಷಣೆ ಮಾಡಿ ಈ ಚುನಾವಣೆಗೆ ನಿಲ್ಲಿಸಿ ಅದರಲ್ಲಿ ವಿಜಯಶಾಲಿ ಅಂತ ಮಾಡಬೇಕಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಕೇಳ್ಕೊಳ್ತಾ ಇದ್ದೀನಿ. ಹುಲ್ಲಹಳ್ಳಿ ಶ್ರೀನಿವಾಸಣ್ಣನವ್ರು ಕೊಟ್ಟರೆ ಸೂಕ್ತ ಅನ್ನೋದು ನಮ್ಮ ಅಭಿಪ್ರಾಯ.
ಪರಿಗಣಿಸಿ ಈ ಬಾರಿ ನಮ್ಮ ಹುಲ್ಲಳ್ಳಿ ಶ್ರೀನಿವಾಸ್ ಅವ್ರನ್ನ 2023ರಲ್ಲಿ ಅಭ್ಯರ್ಥಿಯಾಗಿ ಈ ಕ್ಷೇತ್ರದ ಜನ ಒಪ್ಕೊಂಡಿದ್ದಾರೆ. ಈಗಾಗಲೇ ಅತಿ ಹೆಚ್ಚು ಮತಗಳನ್ನು ನೀಡಿ ಹುಲ್ಲಳ್ಳಿ ಶ್ರೀನಿವಾಸರವನ್ನು ಜಯಶೀಲರನ್ನಾಗಿ ಮಾಡಬೇಕಾಗಿ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಿಗೂ ಹಾಗೂ ನಾಗರಿಕರಿಗೂ ಕೋರಿಕೊಳ್ಳುತ್ತಿದ್ದೆ.
ವೀಕ್ಷಕರೇ, ನೋಡೋದಿಲ್ಲ, ಇದಿಷ್ಟು ಆನೇಕಲ್ ತಾಲೂಕಿನಲ್ಲಿ ಆಯೋಜನೆಗೊಂಡಿರುವಂತಹ ಆರೋಗ್ಯ ಶಿಬಿರ. ಸಾಕಷ್ಟು ಜನರು ರಕ್ತದಾನವನ್ನ ಮಾಡುವ ಮುಖಾಂತರವಾಗಿ, ಕೆಲವೊಂದಿಷ್ಟು ಜನ ಕಣ್ಣಿನ ತಪಾಸಣೆಯನ್ನ ಮಾಡಿಸಿಕೊಳ್ಳುವಂತಹ ಮುಖಾಂತರವಾಗಿ ಈ ಉಚಿತ ಆರೋಗ್ಯ ಶಿಬಿರವನ್ನ ಯಶಸ್ವಿ ಆಗುವ ರೀತಿಯಲ್ಲಿ ಮಾಡಿರುವಂಥದ್ದು. ಪ್ರಮುಖವಾಗಿ ಏನು 2023ರ ಬಿಜೆಪಿಯ ಪ್ರಬಲ ಆಕಾಂಕ್ಷಿಯಾಗಿರುವಂತಹ ಹುಲ್ಲಳ್ಳಿ ಶ್ರೀನಿವಾಸ್ ರವರ ನೇತೃತ್ವದಲ್ಲಿ ನಡೆದಿರುವಂತಹ ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಕಾರ್ಯಕರ್ತರೆಲ್ಲರೂ ಕೂಡ ಭಾಗಿಯಾಗಿದ್ರು, ಮಹಿಳಾ ಮೋರ್ಚಾದಿಂದ ಕೂಡ ಭಾಗಿಯಾಗಿದ್ರು. ಇವರೆಲ್ಲರೂ ಕೂಡ ಕಾರ್ಯಕ್ರಮವನ್ನ ಯಶಸ್ವಿಯಾಗುವ ರೀತಿ ಮಾಡಿದ್ದಾರೆ. ಹಾಗೆ ಮತ್ತೊಂದು ಕಡೆ ಈ ಬಾರಿ 2023ಕ್ಕೆ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಆಕಾಂಕ್ಷಿಗೆ ಟಿಕೆಟ್ ಅನ್ನ ನೀಡೋದಾದ್ರೆ ಅದು ಹುಲ್ಲಳ್ಳಿ ಶ್ರೀನಿವಾಸ್ ಅವರಿಗೆ ನೀಡಬೇಕು ಎನ್ನುವಂತಹ ಮಾತನ್ನು ಕೂಡ ಎಲ್ಲರೂ ಹೇಳ್ಕೊಳ್ತಾ ಇರುವಂತದ್ದು. ಇದಿಷ್ಟು ಈ ಹೊತ್ತಿನ ಏನು ಕಾರ್ಯಕ್ರಮ. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ರೂಪಾ ಚಂದ್ರು, bloomtv.
ಒಟ್ಟಿನಲ್ಲಿ ಮುಂಬರುವಂತ 2023ರ ಚುನಾವಣೆ ಬಿಜೆಪಿ ಪಾಲಿಗೆ, ಅದರಲ್ಲಿ ವಿಶೇಷವಾಗಿ ಆನೇಕಲ್ ಮೀಸಲು ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿಗೆ ಇದೊಂದು ಸವಾಲಿನ ಪ್ರಶ್ನೆ ಹಾಗೂ ಇದೊಂದು ಪ್ರತಿಷ್ಠೆಯ ಪ್ರಶ್ನೆ. ಇಲ್ಲಿ ಯಾರನ್ನ ಕಣಕ್ಕೆ ಇಳಿಸ್ತಾರೆ ಮತ್ತು ಯಾವ ರೀತಿಯಾಗಿ ಗೆಲ್ಸ್ಕೊಳ್ತಾರೆ ಎನ್ನುವಂಥದ್ದು ಬಹುದೊಡ್ಡ ಯಕ್ಷ ಪ್ರಶ್ನೆಯಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.